ಜಿ ಎಸ್ ಮಂಜುನಾಥರಿಗೆ ಎಂಎಲ್ಸಿ ಸ್ಥಾನ ನೀಡಬೇಕು. ರಾಜ್ಯ ಕಾರ್ಮಿಕ ಕಲ್ಯಾಣ ಮಂಡಳಿಯ ಉಪಾಧ್ಯಕ್ಷ ಜಿ ಎಸ್ ಮಂಜುನಾಥ್ ಅವರಿಗೆ ಎಂಎಲ್ಸಿ ಸ್ಥಾನ ನೀಡಬೇಕು ಎಂದು ಕಾಂಗ್ರೆಸ್ನ ಎಸ್ಸಿ ಘಟಕದ ಜಿಲ್ಲಾಧ್ಯಕ್ಷ ರವಿಕುಮಾರ್ ಆಗ್ರಹಿಸಿದ್ದಾರೆ. ಅವರು ಚಿತ್ರದುರ್ಗದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು.
ನಮ್ಮ ಚಿತ್ರದುರ್ಗ ಜಿಲ್ಲೆಯ ಏನು ಇವತ್ತು ನಮ್ಮ ಯುವ ನಾಯಕರು, ಯುವ ಕಣ್ಮಣಿ ಜಿ ಎಸ್ ಮಂಜಣ್ಣವರು ಭಾಳ ವರ್ಷಗಳ ಕಾಲ ನಮ್ಮ ಕಾಂಗ್ರೆಸ್ಸಲ್ಲಿ ಸಕ್ರಿಯವಾಗಿ ಕೆಲಸ ಮಾಡಿದ್ದಾರೆ. ಯಾವುದೇ ರೀತಿಯಲ್ಲಿ ಕೂಡ ಅವರು ಕೆಲವು ವಿಚಾರಗಳಲ್ಲಿ ಪಕ್ಷಕ್ಕೆ ಸಪೋರ್ಟನ್ನು ಮಾಡಿದ್ದಾರೆ. ಬೇರೆಯವರಿಗೆ ಅವಕಾಶ ಕೊಡ್ರಿ ಅಂತಲೂ ಕೂಡ ಹೇಳಿದ್ದಾರೆ. ನನಗೆ ಅವಕಾಶ ಇಲ್ಲ ಅಂದ್ರೆ ಬೇರೆಯವ್ರಿಗೆ ಕೊಡ್ರಿ, ಸೀನಿಯರ್ ಲೀಡರ್ ಅಂತಲೂ ಕೂಡ ಈ ಜಿಲ್ಲೆ ಒಳಗೆ ಹಂಗೆ ನಡ್ಕೊಂತ ಬಂದಿದ್ದಾರೆ. ಅದರ ಪೂರಕವಾಗಿ ಇವತ್ತೇನು ನಮ್ಮ ಚಿತ್ರದುರ್ಗ ಸ್ಪರ್ಧೆ ಮಾಡಿರ್ತಕ್ಕಂಥ ಲೋಕಸಭೆಗೆ ನಮ್ಮ ರಾಜಕೀಯ ಗುರುಗಳು ನಮ್ಮ ಬಿ.ಎನ್. ಚಂದ್ರಪ್ಪರವರ ಆದೇಶದ ಮೇರೆಗೆ ಪ್ರತಿ ಸರಿ ಕೂಡ ಜಿ ಎಸ್ ಮಂಜಣ್ಣವರು ಅವರಿಗೆ ಅವ್ರು ಹೇಳ್ದಾಗೆ, ಚಂದ್ರಪ್ಪ ಸಾಹೇಬ್ರು ಹೇಳ್ದಾಗೆ ಕೇಳ್ಕೊಂತ ಬಂದಾರೆ. ಇವತ್ತು ನಮ್ಮ ಜಿಲ್ಲೆ ಒಳಗೆ ಈಗ MLC ಸ್ಥಾನ ಕೊಡ್ಬೇಕಂತ ಹೇಳಿ ನಾನು ಭಾಳ ಒತ್ತಾಯಪೂರ್ವಕವಾಗಿ ನಮ್ಮ ರಾಜ್ಯ ನಾಯಕರಾಗಿರ್ತಕ್ಕಂಥ ಈ ನಾಡಿನ ದೊರೆ ಅನ್ನದಾತ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ಯುವ ಕಣ್ಮಣಿ, ಈ ಕರ್ನಾಟಕದ ಸಿಂಹ ಆಗಿರ್ತಕ್ಕಂಥ DK ಸಾಹೇಬರಿಗೆ ನಾನು ಒತ್ತಾಯ ಮಾಡ್ತೀನಿ.
ಮಂಜುನಾಥ್ ಅವರು ಬಂದ ಅವಕಾಶಗಳನ್ನು ಕೈಚೆಲ್ಲಿ ಬೇರೆಯವರಿಗೆ ಬಿಟ್ಟುಕೊಟ್ಟಿದ್ದಾರೆ. ಇಂತಹ ನಾಯಕನಿಗೆ ಈ ಬಾರಿಯ ವಿಧಾನ ಪರಿಷತ್ತು ಸದಸ್ಯ ಸ್ಥಾನವನ್ನು ಕೊಡಬೇಕು ಎಂದು ಒತ್ತಾಯಿಸಿದ್ದಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ SITI CHANNEL CHALLAKERE subscribe ಮಾಡಿ. ನಮ್ಮ ಚಳ್ಳಕೆರೆ ಟಿವಿಯನ್ನು ಪ್ರತಿದಿನ ಸಂಜೆ 8 ಗಂಟೆಗೆ ವೀಕ್ಷಿಸಿ.